ಹಾಯ್ ಹಲೋ ಗೈಸ್, ನಮಸ್ತೆ, welcome to my channel. ಇವತ್ತಿನ ವಿಡಿಯೋದಲ್ಲಿ ಮೊಟ್ಟೆ ಮಸಾಲ ಬಜ್ಜಿ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಬೇಯಿಸಿಕೊಂಡಿರುವಂತಹ ಒಂದು ಆಲೂಗೆಡ್ಡೆ, ನೆಕ್ಸ್ಟ್ ಅದಕ್ಕೆ ಬೇಯಿಸಿಕೊಂಡಿರುವಂತಹ ಒಂದು ಮೊಟ್ಟೆ, ಓಕೆ, ಎರಡೂ ಮಿಕ್ಸ್ ಮಾಡಿ ಪೂರ್ತಿ ಅದನ್ನು ಕಿವುಚಿ ಅಂತ ಅಂದರೆ ಕೈಲೇ ಇದು ಮಾಡ್ಕೊಳ್ಳಿ. ಓಕೆ, ಪೂರ್ತಿ ಅದು ಫುಲ್ ಸ್ನ್ಯಾಕ್ಸ್ ಸಣ್ಣಕ್ಕಾಗಬೇಕು ಅಲ್ಲವರೆಗೂ. ನೆಕ್ಸ್ಟ್ ಅದಕ್ಕೆ ಚಕ್ಕೆ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನೆಕ್ಸ್ಟ್ ಅದಕ್ಕೆ ಉದ್ದಕ್ಕೆ ಹೆಚ್ಚಿಕೊಂಡಿರುವಂತಹ ಈರುಳ್ಳಿ, ಅದಾದ ಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅಕ್ಕಿ ಹಿಟ್ಟು, ನೆಕ್ಸ್ಟ್ ಅದಕ್ಕೆ ಖಾರದ ಪುಡಿ, ನೆಕ್ಸ್ಟ್ ಅದಕ್ಕೆ ಧನಿಯಾ ಪೌಡರ್ ಸ್ವಲ್ಪ, ಓಕೆ, ಪೂರ್ತಿ ಎಲ್ಲ ಹಾಕಿ ಪೂರ್ತಿ ಮಿಕ್ಸ್ ಮಾಡಿ. ಓಕೆ, ಅದು ಯಾವ ಥರ ಬರಬೇಕು ಅಂತ ಅಂದರೆ ನಾವು ಒಂದು ಸ್ವಲ್ಪ ನೀರು ಗೀರು ಏನೂ ಹಾಕಬೇಡಿ ಅದರೊಳಗೆ. ಓಕೆ, ಅದು ಪೂರ್ತಿ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಆ ಆ ಥರ ಕಲಸಿ ಅದು ಈರುಳ್ಳಿಲೇ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ನೀರು ಗೀರು ಏನೂ ಅಪ್ಲೈ ಮಾಡ್ಕೋಬೇಡಿ. ಇನ್ನೊಂದು ಕೈಗೆ ಏನಾರ ಅಂಟುತ್ತೆ ಹಿಟ್ಟು ಅಂತ ಅಂದರೆ ಬೇಕಾದ್ರೆ ಒಂದು ಸ್ವಲ್ಪ ಎಣ್ಣೆ ಗಿಣ್ಣೆ ಹಾಕ್ಕೊಂಬಿಟ್ಟು ಇದು ಮಾಡ್ಕೊಳ್ಳಿ. ನೆಕ್ಸ್ಟ್ ಅದನ್ನು ಮಿದ್ದಾದಮೇಲೆ ಉಂಡೆ ಮಾಡಾಕಿ ರೌಂಡ್ ಶೇಪಿಗೆ ಎಣ್ಣೆ ಆಯಿಲ್ ಹಚ್ಕೊಂಬಿಟ್ಟು, ಓಕೆ, ಹಂಗೆ ಬೇಕಾದ್ರೆ ನಿಮ್ಗೆ ಅಂಟುತ್ತೆ ಅಂದರೆ ಓಕೆ ಉಂಡೆ ಮಾಡಿ, ಅಂದರೆ ಮೀಡಿಯಮ್ ಸೈಜ್ ಉಂಡೆ ಮಾಡಿ ಮಡಗಿ. ಅದೇ ತ ಅಂದರೆ ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಹೇಳ್ಬೇಕು ಅಂದರೆ ಏಕೆ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ, ಮನೆಯಲ್ಲಿ ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಓಕೆ, ಸ್ನ್ಯಾಕ್ಸ್ ಥರ. ಓಕೆ, ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಈ ಥರ ನೀಟಾಗಿ ರೌಂಡ್ ಶೇಪ್ ಥರ ನೀಟಾಗಿ ಈ ಥರ ಉಂಡೆ ಮಾಡ್ಕೊಂಡು ಮಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಇದಾದಮೇಲೆ ಒಂದು ಬಾಣಲಿಯನ್ನು ಮಡಗಿ ಅದಕ್ಕೆ ಆಯಲ್ ಹಾಕಿ. ಓಕೆ, ಅಂದರೆ ನಿಮ್ಗೆ ಎಷ್ಟು ಬೇಕಷ್ಟು ನೋಡಿಬಿಟ್ಟು ಹಾಕಿ. ಓಕೆ, ಆಯಲ್ ಹಾಕಾದ್ಮೇಲೆ ನೆಕ್ಸ್ಟ್ ಎಣ್ಣೆ ಕಾದಾದಮೇಲೆ ಉಂಡೆಯನ್ನು ಕಟ್ಕೊಂಡಿರ್ತೀವಲ್ಲ ಆ ಉಂಡೆಯನ್ನು ಹಾಕಿ ಎಣ್ಣೆಗೆ. ಅದು ಇನ್ನೊಂದೇನು ಅಂತಂದರೆ ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಒಂದು ಸ್ವಲ್ಪ ಉರಿ ಒಂಚೂರು ಜಾಸ್ತಿ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಬೇಯೋ ಗಂಟ ಅದು. ನೆಕ್ಸ್ಟ್ ಅದಾದಮೇಲೆ ಲೋ ಫ್ಲೇಮಲ್ಲೇ ಬೇಯಿಸಿ. ಓಕೆ, ಅಂತ ಅಂದರೆ ಇದು ಏನು ಅಂತಂದರೆ ಮೊಟ್ಟೆ ಹಾಕಿರೋದ್ರಿಂದ ಇನ್ನು ಆಲೂಗೆಡ್ಡೆಗೆ ತುಂಬ ಟೇಸ್ಟ್ ಕೊಡುತ್ತೆ. ಇನ್ನೊಂದು ಹೇಳಬೇಕು ಅಂದರೆ ಇದು ಕಾಫಿ ಜೊತೆಗೆ ಸ್ನ್ಯಾಕ್ಸಿಗೆ ಚೆನ್ನಾಗಿರುತ್ತೆ ಹೇಳಬೇಕು ಅಂತ ಅಂದರೆ. ಇನ್ನೊಂದು ಇದು ಇದಕ್ಕೆ ಇನ್ನೊಂದು ಏನು ಅಂತಂದರೆ ಕಾರ್ನ್ಫ್ಲೋರ್. ಓಕೆ, ಅದಿರಲಿಲ್ಲ, ಅದೊಂದು ಮಿಸ್ ಮಾಡಿದ್ದೀನಿ. ಕಾರ್ನ್ಫ್ಲೋರ್ ಇದ್ದರೂ ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸಾರಿ, ಇನ್ನೊಂದು ಕರಿಬೇವು ಸೊಪ್ಪು ಹಾಕೋ ವೀಡಿಯೋ ಒಂದು ಸ್ಕಿಪ್ ಆಗಿದೆ. ಓಕೆ, ಕರಿಬೇವು ಸೊಪ್ಪನ್ನೂ ಅಪ್ಲೈ ಮಾಡಿ ಇದಕ್ಕೆ. ಓಕೆ, ಇಷ್ಟೇ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಇನ್ನೊಂದು ಅಷ್ಟೇ ರುಚಿಯಾಗೂ ಇರುತ್ತೆ. ಓಕೆ, ಈ ಥರ ಎಷ್ಟು ಬ್ರೌನ್ ಕಲರ್ ಬರೋವರೆಗೂ ಅದನ್ನ ಬೇಯಿಸ್ಬಿಟ್ಟು ತೆಗೀರಿ. ಓಕೆ, ಹಾಗೆ ಇಪ್ಪತ್ತೇ ನಿಮಿಷದಲ್ಲಿ ತಯಾರಾಗುವಂತಹ ರೆಸಿಪಿ ಇದು. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸದಾಗೆಲ್ಲ ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡೋದಂತೂ ಮರೀಲೇಬೇಡಿ. ಹಾಗೆ ಇದೇ ಥರ ಸಪೋರ್ಟ್ ಮಾಡಿ. Okay, thank you.